Hi friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಕೆಲವೊಂದೊಂದು ಬಹಳ ಬಹಳ ಮುಖ್ಯವಾದ ಮಾಹಿತಿ ಜೊತೆಗೆ ಅನ್ನಭಾಗ್ಯ ಯೋಜನೆಯ ಏಪ್ರಿಲ್ ತಿಂಗಳ ಹಣ ಮತ್ತು gruhalakshmi ಯೋಜನೆಯ ಹತ್ತನೇ ತಿಂಗಳ ಹಣ ಮತ್ತು ಒಂಬತ್ತನೇ ತಿಂಗಳ ಹಣದ ಲೈವ್ ಅಪ್ಡೇಟನ್ನು ಕೂಡ ಕೊಡುವಂಥ ಕೆಲಸ ಮಾಡ್ತೀನಿ ಖಂಡಿತವಾಗ್ಲೂ ಕೂಡ. ಹಾಗಾಗಿ ವಿಡಿಯೋ ಒಂದು ಮೂ ಎರಡು ಮೂರು ನಿಮಿಷ ಇದೆ, ದಯವಿಟ್ಟು ಯಾರು ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ ನೋಡ್ತಿದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ಪ್ರತಿಯೊಬ್ಬರು ವೀಡಿಯೋಕ್ಕೊಂದು ಲೈಕ್ ಕೊಡಿ, ಓಕೆನಾ? ಇಂಪಾರ್ಟೆಂಟ್ ಅಪ್ಡೇಟ್ಗಳು ಏನಪ್ಪ ಅಂದರೆ, ಈಗ ಆಧಾರ್ ಅಪ್ಡೇಟ್ ಹತ್ತು ವರ್ಷದ ಹಳೆಯ ಆಧಾರ್ ಕಾರ್ಡನ್ನು ನೀವು ಉಪಯೋಗಿಸ್ತಾ ಇದ್ದೀರಾ, ಇನ್ನೂ ಕೂಡ ಅಪ್ಡೇಟ್ ಮಾಡಿಸಿಲ್ಲ ಅಂದರೆ ಜೂನ್ ಹದಿನಾಲ್ಕನೇ ತಾರೀಕು ಲಾಸ್ಟ್ ಡೇಟ್ ಇದೆ, ಆದಷ್ಟು ಬೇಗ ಅಪ್ಡೇಟ್ ಮಾಡಿಸ್ಕೊಳ್ಳಿ, ಓಕೆನಾ? ಆಮೇಲೆ ಆದಿ ನಿಮ್ಮ ಒಂದು ಸಾರಿ ನಿಮ್ಮ ಒಂದು ಪಹಣಿ ಮತ್ತು ಆಧಾರನ್ನು ಲಿಂಕ್ ಮಾಡಿಸ್ಬೇಕು, ಆದಷ್ಟು ಬೇಗ ಲಿಂಕ್ ಮಾಡಿಸ್ಕೊಳ್ಳಿ. ಇಲ್ಲಾಂದರೆ ಪಿ ಎಮ್ ಕಿಸಾನ್ ಯೋಜನೆ ಹಣ ಮುಂದಿನ ದಿನಗಳಲ್ಲಿ ರೈತರಿಗೆ ಬರೋದು ಕಷ್ಟ ಆಗುತ್ತೆ, ಓಕೆನಾ? ಆಧಾರ್ ಕಾರ್ಡು ಮತ್ತು ನಿಮಗೆ ಪಹಣಿ, ಆಧಾರ್ ಕಾರ್ಡಿಗೆ ಲಿಂಕ್ ಆಗಿರೋ ಮೊಬೈಲು ಇಷ್ಟನ್ನು ತೆಗೆದುಕೊಂಡು ಹೋಗಿ ನಿಮ್ಮ ಹತ್ತಿರದ ಯಾವುದೇ ನಾಗರಿಕ ಸೇವಾ ಕೇಂದ್ರದಲ್ಲೂ ಕೂಡ ಲಿಂಕ್ ಮಾಡಿಸ್ಬೋದು. ಅಂದರೆ ಆಧಾರ್ ನಿಮ್ಮ ಒಂದು ಗ್ರಾಮವನ್ನಾಗಿರ್ಬೋದು ಅಥವಾ ಯಾವುದೇ ಕೃಷಿ ಇಲಾಖೆಯಲ್ಲೂ ಕೂಡ ಲಿಂಕನ್ನು ಮಾಡಿಸ್ಬೋದು, ಓಕೆನಾ? ಮತ್ತು ಮೇ ಮೂವತ್ತೊಂದು ನಿಮಗೆ H S R P number ಪ್ಲೇಟನ್ನು ಹಾಕ್ಸ್ಕೊಳ್ಳಿಕ್ಕೆ ಕೊನೆಯ ದಿನಾಂಕ ಇದೆ. ಆದಷ್ಟು ಬೇಗ H S R P number ಪ್ಲೇಟನ್ನು ಹಾಕ್ಸ್ಕೊಳ್ಳಿ, ಓಕೆನಾ? ಈಗ ವಿಷಯಕ್ಕೆ ಬಂದ್ಬಿಡೋಣ. ಈಗ ಒಂಬತ್ತನೇ ಕಂತು ಶೇಕಡ ಎಂಬತ್ತು ಪರ್ಸೆಂಟ್ ಜನರಿಗೆ ಬಿಡುಗಡೆ ಆಗಿದೆ. ಇನ್ನು ಇಪ್ಪತ್ತು ಪರ್ಸೆಂಟ್ ಜನರಿಗೆ ಬರೋದು ಬಾಕಿ ಇದೆ. ನೀವು ಸ್ಕ್ರೀನಲ್ಲಿ ನೋಡ್ತಾ ಇರೋದು ಲಾಸ್ಟ್ ವೀಕ್ ಮಾಡಿರೋದು. ನಿನ್ನೆ ಕೂಡ ನಾನು gruhalakshmi yojane ಒಂಬತ್ತನೇ ಕಂತು ಎಷ್ಟು ಜನರಿಗೆ ಬಂದಿದೆ ಮತ್ತು ಅನ್ನಭಾಗ್ಯ ಯೋಜನೆ ಮಾರ್ಚ್ ತಿಂಗಳ ಹಣವರೆಗೂ ಎಷ್ಟು ಜನ ಎಷ್ಟು ಜನರಿಗೆ ಬಂದಿದೆ ಅಂತ ಕೇಳಿದ್ದೆ. ಈಗಾಗಲೇ ಬಿಡುಗಡೆ ಆಗಿರೋದು ನಿಮ್ಗೆ ಗೊತ್ತಿರೋ ಹಾಗೆ ಅನ್ನಭಾಗ್ಯ ಯೋಜನೆಯ ಮಾರ್ಚ್ ತಿಂಗಳ ಹಣವರೆಗೂ ಬಿಡುಗಡೆ ಆಗಿದೆ. gruhalakshmi yojane ಒಂಬತ್ತನೇ ಕಂತಿನ ಹಣವರೆಗೂ ಮಾತ್ರ ಬಿಡುಗಡೆ ಆಗಿದೆ. ಅದು ಇನ್ನೂ ಸ್ವಲ್ಪ ಜನರಿಗೆ ಬರೋದು ಬಾಕಿ ಇದೆ. ಹತ್ತನೇ ಕಂತು ಮತ್ತು ಏಪ್ರಿಲ್ ತಿಂಗಳ ಹಣ ಅನ್ನಭಾಗ್ಯ ಯೋಜನೆ ಹಣ ಬಿಡುಗಡೆ ಆಗಿಲ್ಲ. ಹತ್ತನೇ ಕಂತು gruhalakshmi ಹಣ ಬಿಡುಗಡೆ ಆಗಿಲ್ಲ, ಓಕೆನಾ? ಈಗ ಅನ್ನಭಾಗ್ಯ ಯೋಜನೆಯ ಏಪ್ರಿಲ್ ತಿಂಗಳ ಹಣ ಈಗ ಯಾವಾಗ ಬರ್ಬೋದು? ನೀವು ಏಪ್ರಿಲ್ ತಿಂಗಳ ಹಣ ರೇಷನ್ ಅಂತೂ ತೆಗೆದುಕೊಂಡ್ಬಿಟ್ಟಿರ್ತೀರ, ಇಷ್ಟರೊಳಗೆ ಬಂದಿರುತ್ತೆ ನಿಮಗೆ. ಬಟ್ ಹಣ ಬಂದಿರಲ್ಲ. ಡಿ ಬಿ ಟಿ ಸ್ಟೇಟಸಲ್ಲಿ ಇನ್ನೂ ಕೂಡ ಏಪ್ರಿಲ್ ತಿಂಗಳು ತೋರಿಸ್ತಾ ಇಲ್ಲ, ಮಾರ್ಚ್ ತಿಂಗಳವರೆಗೆ ಮಾತ್ರ ತೋರಿಸ್ತಾ ಇದೆ. ಬಟ್ ಯಾವಾಗ ಬರ್ಬೋದು ಅಂದರೆ ಅದು ಕೂಡ ನಿಮಗೆ ಖಂಡಿತವಾಗ್ಲೂ ಕೂಡ ನಿಮಗೆ ಮೇ ಫಸ್ಟ್ ವೀಕಲ್ಲೇ ಬರುವಂಥ ಸಾಧ್ಯತೆ ಇದೆ. ಮೇ ಹತ್ತನೇ ತಾರೀಕು ನಂತರ ಎಲ್ಲವೂ ಕೂಡ ರೆಗ್ಯುಲರಾಗಿ ಬರ್ತಿತ್ತು. ಮೇ ಹದಿನೈದಕ್ಕೆ, ಇಪ್ಪತ್ತಕ್ಕೆ, ಕೆಲವು ಟೈಮ್ ಮ್ಯಾಕ್ಸಿಮಮ್ ಲೇಟಾಗಿ ಇಪ್ಪತ್ತ್ಮೂರಕ್ಕೂ ಬರ್ತಾಯಿತ್ತು. ಜನವರಿ ಮತ್ತು ಫೆಬ್ರವರಿ ತಿಂಗಳು ಅನ್ನಭಾಗ್ಯ ತುಂಬ ಲೇಟ್ ಆಗಿಬಿಟ್ಟು ಎರಡು ಮೂರು ತಿಂಗಳು ಹಣ ಬಂದಿರಲಿಲ್ಲ. ಆವಾಗ ಆಮೇಲೆ ಬರೋ ರಿಲೀಸ್ ಆಯಿತು. ಬಟ್ ಅಷ್ಟರ ಮೇಲೆ ಮಾರ್ಚ್ವರೆಗೂ ಆಮೇಲೆ ನಿರಂತರವಾಗಿ ಬರೋಕ್ಕೆ ಶುರುವಾಯಿತು. ಬಟ್ ಖಂಡಿತವಾಗ್ಲೂ ಕೂಡ ನಿಮಗೆ ಅಪ್ಡೇಟ್ ಕೊಡಬೇಕು ಅಂದರೆ ಈ ತಿಂಗಳಲ್ಲಿ ಈ ತಿಂಗಳು ಇನ್ನೇನು ಮುಗಿದೇ ಹೋಯಿತು, ಇನ್ನೇನು ಇನ್ನೇನು ಈ ತಿಂಗಳು ಕ್ಲೋಸ್ ಆಗಿ ಹೋಯಿತು. ಇನ್ನು ಮೇ ಫಸ್ಟ್ ವೀಕ್ ಅಂದರೆ ಮೇ ಹತ್ತನೇ ತಾರೀಕು ಒಳಗಡೆ ಏಪ್ರಿಲ್ ತಿಂಗಳ ಅನ್ನಭಾಗ್ಯ ಯೋಜನೆ ಹಣ ಮತ್ತು gruhalakshmi yojane ಹತ್ತನೇ ಕಂತಿನ ಹಣ ಬಿಡುಗಡೆ ಆಗುವ ಸಾಧ್ಯತೆ ಇದೆ. ಖಂಡಿತವಾಗ್ಲೂ ಕೂಡ ಅಷ್ಟರೊಳಗಡೆ ಏನಾದರೂ ಗುಡ್ ನ್ಯೂಸ್ ಬಂದರೆ ಖಂಡಿತವಾಗ್ಲೂ ಕೂಡ ಅಪ್ಡೇಟ್ ಮಾಡುವಂಥ ಕೆಲಸ ಮಾಡ್ತೀನಿ. ಈ ಒಂದು ಮುಖ್ಯವಾದ ಅಂಶಗಳು, ಓಕೆನಾ? ಆಧಾರ್ ಕಾರ್ಡ್ ಅಪ್ಡೇಟ್ ಬಗ್ಗೆ ಆಗಿರ್ಬೋದು, ರೇಷನ್ ಸಾರಿ ಆಧಾರ್ ಕಾರ್ಡ್ ಅಪ್ಡೇಟು ಮತ್ತು ಆ ಪಹಣಿ ಮತ್ತು ಆಧಾರ್ ಲಿಂಕ್ ಬಗ್ಗೆ ಆಗಿರ್ಬೋದು, ಮತ್ತು H S R P number plate last date ಆಗಿರ್ಬೋದು, ಸಾಕಷ್ಟು ಮಾಹಿತಿಗಳನ್ನು ಕೊಡಲಿಕ್ಕೆ ಪ್ರಯತ್ನ ಮಾಡಿದ್ದೇನೆ. ಅದರ ಜೊತೆಗೆ ಅನ್ನಭಾಗ್ಯ gruhalakshmi ಅಪ್ಡೇಟನ್ನು ಕೂಡ ಕೊಟ್ಟಿದ್ದೇನೆ. ವಿಡಿಯೋ ಇಷ್ಟ ಆದರೆ ಪ್ರತಿಯೊಬ್ಬರು ವೀಡಿಯೋಕ್ಕೆ ಒಂದು ಲೈಕ್ ಕೊಡಿ ಗೈಸ್. ಇದೇ ರೀತಿ ಯೂಸ್ಫುಲ್ ಇನ್ಫಾರ್ಮೇಷನ್ ನನ್ನ ಚಾನಲ್ನಲ್ಲಿ ಬರ್ತಾನೆ ಇರುತ್ತೆ. ಮತ್ತು ಹೊಸದಾಗಿ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸಿಗೂ ಕೂಡ ವೀಡಿಯೋನ ಆದಷ್ಟು ಶೇರ್ ಮಾಡುವ ಮೂಲಕ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you all, thank you so much for watching.